ಗ್ಯಾಸ್ ಏಜೆನ್ಸಿ ಕಚೇರಿಯ ಎದುರು ಇ-ಕೆವೈಸಿಗೆ ಮುಗಿಬಿದ್ದ ಗ್ರಾಹಕರು, ಬಿಸಿಲಿನಲ್ಲಿ ನಿಂತು ಸುಸ್ತಾದ ವೃದ್ಧರು. ಕಾರವಾರ ನಗರ ವ್ಯಾಪ್ತಿಯ ಗ್ಯಾಸ್ ಏಜೆನ್ಸಿಯ ಕಚೇರಿ ಎದುರು ಗ್ಯಾಸ್ ಬಳಕೆದಾರರು ಇ-ಕೆವೈಸಿ ಮಾಡಿಕೊಳ್ಳಲು ಮುಗಿಬಿದ್ದ ದೃಶ್ಯ ಕೆಲವು ದಿನಗಳಿಂದ ಕಂಡುಬರುತ್ತಿದೆ. ಇ-ಕೆವೈಸಿ ಮಾಡಲು ಗಡುವು ನೀಡದೇ ಇದ್ದರೂ ಕೂಡ ಡಿಸೆಂಬರ್ 31 ಕೊನೆಯ ದಿನ ಹಾಗೂ ಸಿಲಿಂಡರಿಗೆ ಸಬ್ಸಿಡಿ ಸಿಗುತ್ತದೆ ಎಂಬ ಅಪೂರ್ಣ ಮಾಹಿತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುವುದರಿಂದ ಅದನ್ನೇ ನಂಬಿ ಗ್ಯಾಸ್ ಸಿಲಿಂಡರ್ ಗ್ರಾಹಕರು ಕಳೆದ 15 ದಿನಗಳಿಂದ ಗ್ಯಾಸ್ ವಿತರಣಾ ಕೇಂದ್ರದ ಮುಂಭಾಗದಲ್ಲಿ ಹಿರಿಯ ನಾಗರಿಕರು, ವೃದ್ಧರು ಮನೆಯಿಂದ ಬಾಡಿಗೆ ವಾಹನದಲ್ಲಿ ಬಂದು ಬೆಳಗ್ಗೆಯಿಂದಲೇ ಬಿಸಿಲಿನಲ್ಲಿ ರಸ್ತೆಯ ಮೇಲೆ ಸರತಿ ಸಾಲಿನಲ್ಲಿ ನಿಲ್ಲುತ್ತಿದ್ದಾರೆ. ಇ-ಕೆವೈಸಿ ಮಾಡುವ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಿದ್ದರೂ ಗಡುವು ನೀಡಲಾಗಿದೆ ಎಂಬ ಊಹಾಪೋಹಕ್ಕೆ ಗ್ರಾಹಕರಿಂದ ವಿತರಣಾ ಕೇಂದ್ರದಲ್ಲಿ ಜನಜಾತ್ರೆಯಾಗಿದೆ. ಕೆಲ ವೃದ್ಧರು ವ್ಯವಸ್ಥೆ ಇಲ್ಲದೆ ಬಿಸಿಲಿನಲ್ಲಿ ನಿಂತು ತಲೆ ಸುತ್ತು ಬಿದ್ದ ಘಟನೆ ಕೂಡ ನಡೆದಿದೆ. ರಸ್ತೆಯ ಮೇಲೆ ಜನರು ನಿಂತಿದ್ದರಿಂದ ಸಂಚಾರಕ್ಕೆ ತೊಂದರೆ ಉಂಟಾಗಿ ಸಂಚಾರಿ ಪೊಲೀಸರು ಬಂದು ಬಂದೋಬಸ್ತ್ ಮಾಡುವ ಪರಿಸ್ಥಿತಿ ಉಂಟಾಯಿತು. ಈ ಕುರಿತು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಉಪನಿರ್ದೇಶಕರಿಗೆ ವಿಚಾರಿಸಿದಾಗ ತಮ್ಮ ಕಚೇರಿಗೆ ಈ ಬಗ್ಗೆ ಯಾವುದೇ ಸರ್ಕಾರದಿಂದ ಆದೇಶ ಸೂಚನೆ ಬಂದಿಲ್ಲ. ನಾವು ಗ್ಯಾಸ್ ಏಜೆನ್ಸಿಯ ನೋಡಲ್ ಸೇಲ್ಸ್ ಆಫೀಸರನ್ನು ವಿಚಾರಿಸಿದಾಗ gas agency nodal sales officer ರವರು ತಾವು ಗ್ಯಾಸ್ ಏಜೆನ್ಸಿಯವರಿಗೆ ಇ-ಕೆವೈಸಿ ಮಾಡಲು ಯಾವುದೇ ಗಡುವು ನೀಡಿಲ್ಲ ಹಾಗೂ ಗ್ಯಾಸ್ ವಿತರಣಾಕಾರರು ಗ್ಯಾಸ್ ಸಿಲಿಂಡರ್ ವಿತರಣೆ ಮಾಡುವಾಗ ಗ್ರಾಹಕರ ಮನೆಯಲ್ಲಿ ಇ-ಕೆವೈಸಿ ಮಾಡಬಹುದು ಎಂದು ತಿಳಿಸಿದ್ದಾರೆ ಎಂದರು. ಈ ಕುರಿತು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯ ಉಪನಿರ್ದೇಶಕರು ಸಾರ್ವಜನಿಕ ಪ್ರಕಟಣೆ ನೀಡಿದ್ದಾರೆ. ಆದರೆ ಗ್ಯಾಸ್ ಏಜೆನ್ಸಿಯವರು ಗ್ರಾಹಕರ ಮನೆ ಮನೆಗೆ ಹೋಗಿ ಇ-ಕೆವೈಸಿ ಮಾಡುವ ಬದಲು ಕಚೇರಿಯಲ್ಲಿ ಕುಳಿತು ಮಾಡುವುದರಿಂದ ಗ್ಯಾಸ್ ಬಳಕೆದಾರರು ಖರ್ಚು ಮಾಡಿ ಬಾಡಿಗೆ ವಾಹನದಲ್ಲಿ ಬಂದು ದಿನ ಕಳೆದು ರಸ್ತೆ ಮೇಲೆ ಬಿಸಿಲಿನಲ್ಲಿ ನಿಂತು ತೊಂದರೆ ಅನುಭವಿಸುವಂತಾಗಿದೆ. ಆದ್ದರಿಂದ ಅವಘಡ ಸಂಭವಿಸುವ ಮೊದಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಸೂಕ್ತ ಕ್ರಮ ಕೈಗೊಂಡು ಸೂಕ್ತ ಮಾಹಿತಿ ನೀಡಬೇಕಾಗಿದೆ.
ಇಲ್ಲಿ ಭಾರತ್ ಗ್ಯಾಸ್ ಹತ್ರ ಸುಮಾರು ಲೈನ್ ಇದೆ. ಇದು ಈ ಸರ್ಕಾರ ಆದೇಶ ಪ್ರಕಾರ ಅವರು ಬಂದಿದ್ದಾರೆ, BPL ಬಂದಾರೆ, APL ಬಂದಾರೆ. ಆದರೆ ಇದು ನೋಡಿದರೆ ಏನು ಅಂದರೆ ಸರ್ಕಾರ 30ನೇ ತಾರೀಕು ಇದು ಕಾಲಾವಕಾಶ ಸಾಕಾಗುವುದಿಲ್ಲ. ಈಗ ದಯವಿಟ್ಟು ಸರ್ಕಾರದವರು ಇದನ್ನು ಎಕ್ಸ್ಟೆನ್ಷನ್ ಮಾಡಬೇಕು. ಈಗ ಅಂದರೆ ಈಗ ಜನ ಏನು ಮಾಡ್ತಾರೆ, BPL Ujwal scheme ಇದ್ದವರು ತನಗೆ ಏನಾದರೂ ಬೆನಿಫಿಟ್ ತಪ್ಪು ಹೋಗುದು ಅಂತ ಗಡಿಬಿಡಿಲಿ ಎಲ್ಲರೂ ಕೆಲಸ ಬಿಟ್ಟು ಎಲ್ಲ ಬಂದಿದ್ದಾರೆ. ಹಿಂಗೆ ಇಂಥ ಶಾರ್ಟ್ ಟೈಮ್ನಲ್ಲಿ ಏನೂ ಮಾಡಲಿಕ್ಕಾಗೋದಿಲ್ಲ. ಜನ ಡೈಲಿ ಹೊಟ್ಟೆ ಕೆಲಸಕ್ಕೆ ಹೋಗಿ ಹೊಟ್ಟೆ ತುಂಬೋರು ಇದ್ದಾರೆ, ಅವ್ರು ಕೆಲಸ ಬಿಟ್ಟು ಬರ್ತಾ ಇದ್ದಾರೆ. ಅವ್ರಿಗೆ ಸ್ವಲ್ಪ ಕಾಲಾವಕಾಶ ಹೆಚ್ಚಿಗೆ ಕೊಡಬೇಕಂತ ಅಷ್ಟೇ ವಿನಂತಿ ಮಾಡ್ತಾ ಇದ್ದೇನೆ.